ಮಾಜಿ ಸಚಿವರಾದ ಬಿ. ಶಿವರಾಂ ವಿರುದ್ಧ ಏಕವಚನದ ಪದ ಬಳಕೆ ಮಾಡಿದ್ದು, ಇದುವರೆಗೂ ಜಿಲ್ಲೆಗೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡದ ಇವರನ್ನು ಜಿಲ್ಲಾ ಮಂತ್ರಿ ಕೆಎನ್ ರಾಜಣ್ಣ ಅವರನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನದಿಂದ ಬದಲಾವಣೆ ಮಾಡಬೇಕು ಎಂದು ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯ ಬಾಗೆ ಚಾರ್ಲ್ಸ್ ಒತ್ತಾಯಿಸಿದರು.
ಚಾರ್ಲ್ಸ್ ಅಂತೇಳಿ, ಇವರು ಶೋಭಾ ಗೌಡ್ರು ಅಂತೇಳಿ ಹಲಸುಲಿಗೆ ಪಂಚಾಯತಿ ಅಧ್ಯಕ್ಷರು, ಇವರು ಸಾಮಾಜಿಕ ಹೋರಾಟಗಾರರು ರಾಜು ಅಂತೇಳಿ ಭಾಗ್ಯದವರು ಸರ್.
ಹಾಂ, ಓಕೆ. ಹಾಂ.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಹಕಾರ ಸಚಿವರಾದ ಕೆಎನ್ ರಾಜಣ್ಣ ಅವರು ಹಾಸನ ಜಿಲ್ಲೆಗೆ ಗಣರಾಜ್ಯೋತ್ಸವ ದಿನದಂದು ಮಾಜಿ ಸಚಿವರು ಜಿಲ್ಲಾ ನಾಯಕರಾದ ಬಿ. ಶಿವರಾಂ ಅವರ ವಿರುದ್ಧ ಏಕವಚನದಲ್ಲಿ ಪದ ಬಳಕೆ ಮಾಡಿ ಅವರ ವ್ಯಕ್ತಿತ್ವಕ್ಕೆ ಕಳಂಕ ತರುವ ರೀತಿಯಲ್ಲಿ ಮಾತನಾಡಿದ್ದು, ಮಾಜಿ ಸಚಿವರು ಹಾಸನ ಜಿಲ್ಲಾ ಹಿರಿಯ ನಾಯಕ ಬಿ. ಶಿವರಾಂ ಅವರ ಬಳಿ ಕ್ಷಮೆಯಾಚಿಸಬೇಕಾಗಿ ಮನವಿ ಮಾಡಿದರು. ಇದರ ವಿರುದ್ಧ ನಿಮ್ಮ ನಡವಳಿಕೆ ಬದಲಾವಣೆ ಮಾಡಿಕೊಳ್ಳದೆ ಹೋದಲ್ಲಿ ಜಿಲ್ಲಾದ್ಯಂತ ನಿಮ್ಮ ವಿರುದ್ಧ ಹೋರಾಟ ಮಾಡುವುದಾಗಿ ಶಿವರಾಂ ಅಭಿಮಾನಿಗಳು ಮತ್ತು ಜಿಲ್ಲಾ ಕಾಂಗ್ರೆಸ್ ನಾಯಕರುಗಳು ಕೆಪಿಸಿಸಿ ಅಧ್ಯಕ್ಷರಿಗೆ ತಿಳಿಸಿರುತ್ತೇವೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೇವಲ ತುಮಕೂರಿಗೆ ಮಾತ್ರ ಸೀಮಿತವಾಗಿದ್ರೆ ಶಿವರಾಂ ಹಾಗೂ ಶಿವಲಿಂಗೇಗೌಡ ಅವರ ನಡುವಿನ ಗೊಂದಲ ಬಗೆಹರಿಸುವ ಬದಲು ಹಿರಿಯರಾದ ಶಿವರಾಂ ವಿರುದ್ಧ ಮಾತನಾಡಿರುವುದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಿದರು. ಜಿಲ್ಲೆಗೆ ಅತಿಥಿಯಂತೆ ಬಂದು ಹೋಗುವ ರಾಜಣ್ಣ ಅವರಿಂದ ಇಡೀ ಜಿಲ್ಲಾಡಳಿತ ಹದಗೆಟ್ಟಿದ್ದು, ಎಲ್ಲ ಇಲಾಖೆಗಳು ಭ್ರಷ್ಟಾಚಾರದ ಕೂಪವಾಗಿದ್ದು, ಜನಸಾಮಾನ್ಯರ ಹತ್ತಿರ ಹಣದ ಬೇಡಿಕೆ ಇಡುತ್ತಿದ್ದಾರೆ. ಹೆಸರಿಗೆ ಮಾತ್ರ ಸಚಿವರು, ಕಾರ್ಯಕರ್ತರು ತುಮಕೂರಿಗೆ ಬರಲು ಹೇಳುವ ಸಚಿವರು ಅಲ್ಲಿ ಹೋದಾಗ ನೀನು ಯಾರು ಎಂದು ಮಾತನಾಡಿಸುವುದಿಲ್ಲ. ಇಲ್ಲಿಂದ ತುಮಕೂರಿಗೆ ಹಣ, ಸಮಯ ಖರ್ಚು ಮಾಡಿಕೊಂಡು ಹೋಗುವುದೇ ಬಾಕಿ ಮತ್ತು ಅಧಿಕಾರಿಗಳ ವರ್ಗಾವಣೆ ದಂಧೆಯಲ್ಲಿ ತೊಡಗಿಸಿಕೊಂಡಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ಪಕ್ಷ ಸಂಘಟನೆ ಅಸಾಧ್ಯ. ಪಕ್ಷ ಅಧಿಕಾರಕ್ಕೆ ಬಂದು 7-8 ತಿಂಗಳಾದರೂ ಒಂದೇ ಒಂದು ಕಾರ್ಯಕರ್ತರ ಸಭೆ ಕರೆಯಲಾಗದೆ ರಾಜಣ್ಣ ಅವರಿಂದ ಪಕ್ಷ ಸಂಘಟನೆ ಹೇಗೆ ಸಾಧ್ಯ? ಇವರು ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಮೇಲೆ ಜಿಲ್ಲಾ ಪಂಚಾಯಿತಿ ಅನುದಾನವನ್ನ ಬಿಟ್ಟು ಜಿಲ್ಲೆಗೆ ಗುರುತು ಮಾಡುವಂತ ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಇವತ್ತಿನವರೆಗೂ ಯಾವುದೇ ಅನುದಾನವನ್ನ ಬಿಡುಗಡೆ ಮಾಡಿಲ್ಲ. ಕೂಡಲೇ ಉಸ್ತುವಾರಿ ಸಚಿವರನ್ನ ಬದಲಾವಣೆ ಮಾಡಬೇಕು. ಏನಾದರೂ ಇವರ ನಾಯಕತ್ವದಲ್ಲಿ ಲೋಕಸಭೆ ಚುನಾವಣೆ ಎದುರಿಸಿದ್ರೆ ಕಾಂಗ್ರೆಸ್ಗೆ ಸೋಲು ಖಚಿತ. ಇವರು ಉಸ್ತುವಾರಿ ಸಚಿವರಾದ ಮೇಲೆ ಕಾಂಗ್ರೆಸ್ಸಿನಲ್ಲಿ ಗುಂಪುಗಾರಿಕೆ ಮತ್ತು ಸಜಾತಿ ಪ್ರೇಮ ಮೆರೆಯುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಲಸೂಲಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಗೌಡ, ಸಾಮಾಜಿಕ ಹೋರಾಟಗಾರ ಭಾಗಿಯ ರಾಜು ಇತರರು ಹಾಜರಿದ್ದರು.
ಮುಂದಿನ ದಿನದಲ್ಲಿ ಇವರು ಇದೇ ರೀತಿ ಮಾತಾಡಿದ್ರೆ ಇವರು ಈ ಜಿಲ್ಲೆಯಲ್ಲಿ ಮೊನ್ನೆ ದಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ರಾಜಣ್ಣ ಅವರು ನಮ್ಮ ಜಿಲ್ಲಾ ನಾಯಕರು ಗಣಸಿ ಶಿವರಾಮ್ ವಿರುದ್ಧ ಬಾಯಿಗೆ ಬಂದಂಗೆ ಏಕವಚನದಲ್ಲಿ ಮಾತಾಡಿದ್ದಾರೆ. ಅವರ ವಿರುದ್ಧವಾಗಿ ನಾವು ಇವತ್ತು ಪತ್ರಿಕಾ ಹೇಳಿಕೆ ಕೊಡೋಣ ಅಂತೇಳಿ ಬಂದಿದ್ವಿ ಸರ್. ಇವತ್ತು ಸರ್ ಅವರು ಶಿವರಾಮ್ ಅವರು ಈ ಜಿಲ್ಲೆಯಲ್ಲಿ ಭಾರಿ ಹಿರಿಯ ರಾಜಕಾರಣಿ. ಕಾಂಗ್ರೆಸ್ನಲ್ಲಿ 9 ಬಾರಿ ಅವರು ಬಿ ಫಾರಂ ತಗೊಂಡು ಕಾಂಗ್ರೆಸ್ನಲ್ಲಿ ನಿಂತಿರೋ ಏಕೈಕ ವ್ಯಕ್ತಿ ಗಣಸಿ ಶಿವರಾಮ್ ಅವರು. ಸರ್, ಇವ್ರ ವಿರುದ್ಧ ರಾಜಣ್ಣ ಅವರು ಮಾತಾಡ್ತಾರೆ ಅಂತ ಹೇಳಿದ್ರೆ ಇವ್ರ ಕೊಡುಗೆ ಏನು ಈ ಜಿಲ್ಲೆಗೆ ಅಂತೇಳಿ ನಾವು ಪ್ರಶ್ನೆ ಮಾಡ್ತಿದ್ವಿ ಸರ್. ನಾವು ಇವತ್ತಿನ ದಿನ ಸರ್ ಅವರು ಜಿಲ್ಲೆಗೆ ಅವರ ಅಭಿವೃದ್ಧಿ ಶೂನ್ಯ ರಾಜಣ್ಣ ಅವರು. ಮತ್ತು ಜಿಲ್ಲೆಗೆ ಯಾವುದೇ ರೀತಿ ಇವರು ಗ್ರಾಂಟ್ನು ತಂದಿಲ್ಲ ಇವತ್ತುವರೆಗೂ. ಸುಮ್ಮನೆ ನೆಂಟರಂಗೆ ಬರ್ತಾರೆ ಹೋಗ್ತಾರೆ. ಇವತ್ತು ಹಾಸನಕ್ಕೆ ಬಿಟ್ಟರೆ ಅವರು ಅವ್ರ ಕಾರ್ಯಕ್ರಮಗಳು ಏನೂ ಇಲ್ಲ. ಅವರು ಜಿಲ್ಲಾ ಪಂಚಾಯತಿಗೆ 13.5 ಕೋಟಿ ರೂಪಾಯಿ ಅನುದಾನ ಬಂದಿರೋದು ಬಿಟ್ಟರೆ ಅದರಲ್ಲೂ ಸರಿಯಾಗಿ ಅನುದಾನ ಹಂಚಿಲ್ಲ ಇವರು, ತಾಲೂಕು ವಾರು ಹಂಚಿಲ್ಲ ಅನುದಾನ. ನಮ್ಮ ಸಕಲೇಶ್ಪುರ ಕ್ಷೇತ್ರದಲ್ಲಿ ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳಿದಾವೆ. ಒಂದು ದಿನ ಜನಸಂಪರ್ಕ ಸಭೆ ಮಾಡಿಲ್ಲ ಇವರು ರಾಜಣ್ಣ ಅವರು. ಶಿವರಾಮ್ ವಿರುದ್ಧವಾಗಿ ಇವರು ಮಾತಾಡ್ತಾರೆ. ಇವರಿಗೆ ಮಾತಾಡೋಕ್ಕೆ ಯಾವುದೇ ನೈತಿಕತೆ ಹಕ್ಕಿಲ್ಲ ಅವರಿಗೆ. ಮತ್ತು ಶಿವರಾಮ್ ಅವರು ಯಾವುದೇ ಒಂದು ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡಿಲ್ಲ ಇವತ್ತುವರೆಗೂ. ಇವ್ರಿಗೆ ನೀತಿಗೆಟ್ಟ ರಾಜಕಾರಣಿ ಅಂತೇಳಿ ಮೊನ್ನೆ ಇವರು ಮಾತಾಡಿ ಹೋಗ್ತಾರೆ ಇವತ್ತು ಸಭೆಯಲ್ಲಿ. ನೀತಿಗೆಟ್ಟವರು KN Rajanna ಅವರು. ಅಫೆಕ್ಸ್ ಬ್ಯಾಂಕ್ ಅಲ್ಲಿ ಲೂಟಿ ಹೊಡೆದಿದ್ದಾರೆ ಅವರು. ಮತ್ತು ಸಹಕಾರ ಸಂಸ್ಥೆಗಳನ್ನ ಮುಳುಗಡೆ ಮಾಡಿದ್ದಾರೆ ತುಮಕೂರಿನಲ್ಲಿ. ಶಿವಲಿಂಗೇಗೌಡರ ಬಗ್ಗೆ ಮಾತಾಡುವ ಕರೆದು ಇವರು ಒಂದು ತೀರ್ಮಾನ ಮಾಡಬೋಯಿತ್ತು. ಅದು ಬಿಟ್ಟು ಇವರು ಏಕಾಏಕಿ ಅವ್ರ ಮೇಲೆ ಹರಿಯಾದಿದ್ದಾರೆ ಇವತ್ತು. ಶಿವಲಿಂಗೇಗೌಡರಿಗೆ ಯಾವುದೇ ನೈತಿಕತೆ ಇಲ್ಲ ಈ ಜಿಲ್ಲೆಯಲ್ಲಿ ಮಾತಾಡಲಿಕ್ಕೆ ಕಾಂಗ್ರೆಸ್ ಬಗ್ಗೆ. ಅವ್ರನ್ನ ಸದನದಲ್ಲಿ ರಾಗಿ ಕಳ್ಳ ಅಂತ ಕರೀತಾರೆ. ಇವ್ರು ಕಳ್ಳರ ಪರ ಮಾತಾಡಕ್ ಬಂದಿದ್ದಾರೆ ರಾಜಣ್ಣ ಅವರು. ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ಕಾರ್ಯಕ್ರಮಗಳನ್ನ ಜನಗಳಿಗೆ ತಲುಪಿಸ್ಬೇಕು ಅಂತ ಇವ್ರಿಗಿಲ್ಲ ಇವರಿಗೆ. ಮುಂದಿನ ದಿನದಲ್ಲಿ ಇವ್ರು ಇದೇ ರೀತಿ ಮಾತಾಡಿದ್ರೆ ಇವರು ಈ ಜಿಲ್ಲೆಯಲ್ಲಿ ಮೇಲ್ ಮಾಡ್ತಾರೆ ಸೇರ್ಕೊಂಡಿಯಾರ ಸರ್ ಅವರು.
ಹಂಗಾರೆ ನೀವು ಅವ್ರ ಬಗ್ಗೆ ಅವ್ರು ಪ್ರಶ್ನೆ ಮಾಡ್ಬೇಕಲ್ಲ, ಅವ್ರು ನೀವು ಪ್ರಶ್ನೆ ಮಾಡ್ಬೇಕಲ್ಲ ಹಂಗಾರೆ ನಿಮ್ KPCC ಅಧ್ಯಕ್ಷರಿಗೆ.
ಇಲ್ಲಿ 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 ಜಿಲ್ಲೆಯಲ್ಲಿ ಸರ್ ಯಾರಿಗೆ ಯಾರಿಗೆ ಮಾಡ್ತೀವಿ ಸರ್. ಈಗ ನಾವು ಎಲ್ಲ ಹೇಳಿ ಕಂಪ್ಲೇಂಟ್ ಕೊಡ್ತೀವಿ ನಾವು ಅವ್ರ ಮೇಲೆ, ರಾಜಣ್ಣವ್ರ ಮೇಲೂ ಕೊಡ್ತೀವಿ, ಶಿವಲಿಂಗೇಗೌಡರ ಮೇಲೂ ಕೊಡ್ತೀವಿ ನಾವು.
ಯಾರ ಮೇಲೆ?
ಯಾರಿಗೆ ಕೊಡ್ತೀರ?
ಶಿವರಾಮರ್ನು ಕೊಡಲ್ಲ ಅವರೇ.
ಕೊಡಲ್ಲ ಸರ್. ಏನಕ್ಕೆ ಕೊಡ್ಬೇಕು? ಅವ್ರ ಕಷ್ಟಕಾಲದಲ್ಲಿ ಕಾಂಗ್ರೆಸ್ ಪಕ್ಷನ ಉಳಿಸ್ಕೊಂಡವ್ರು ಅವರು.
ಗೊತ್ತಾಯ್ತು ಸರ್.
ಇವತ್ತವರೆಗೂ ಬೇರೆ ಪಕ್ಷಕ್ಕೆ ಹೋಗಿಲ್ಲ ಅವರು.
ಈಗ MP ಚುನಾವಣೆ ಬತ್ತೈತೆ.
ಹಾ ಸರ್,
ಶಿವರಾಮ್ ಅವ್ರು ಮಾಡಿದ ಒಂದು ಪ್ರೆಸ್ ಮೀಟ್ ಇಂದ ಇಷ್ಟೆಲ್ಲ ಅವ್ರು ಅಂದಿದ್ರಿಂದ ಇಷ್ಟೆಲ್ಲ ಆಯ್ತಿರೋದು. ಈಗ ನಿಮ್ಮಿಂದಲೂ ಹೇಳೋದ್ರು. ಹಿಂಗಾದ್ರೆ ಲೋಕಸಭೆ ಇದ್ರ ಮೇಲೆ ಪಕ್ಷದ ಮೇಲೆ ಎಫೆಕ್ಟ್ ಬೀಳಲ್ವಾ?
ಅದು ಅವ್ರಿಗೆ ಬೇಕು, ರಾಜಣ್ಣವ್ರಿಗೆ ಬೇಕು. ಅದು ಎಲ್ಲರೂ ಸಮನಾಗಿ ತಗೊಂಡೋಗ್ಬೇಕು ಅವರು.
ಹಂಗಲ್ಲ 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 ಹೇಳ್ತಿರೋದು.
ಈಗ ನೊಂದಿಯಾರೆ ಕಾರ್ಯಕರ್ತರು, ಮೂಲ ಕಾಂಗ್ರೆಸ್ಸಿಗರಿಗೆ ತೊಂದರೆ ಆಗಿದೆ, ಅದಕ್ಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಶಿವರಾಮ್ ಅವರು. ತಪ್ಪೇನಿದೆ?
ಅಲ್ಲ ಸರ್, ಈಗ ಶಿವಲಿಂಗೇಗೌಡರು ಬೇರೆ ಪಕ್ಷದ.
ಬಿಡ್ರಿ.